ಹುಟ್ಟಿರ ನಾಯಿ ಹುಟ್ಟಿರ? ತಂದೆ ತಾಯಿ ಹಾಲು ಕೊಡ್ದಿರಿಲ್ಲ.
ನಾನು ಹೇಳ್ತೀನಿ.
ಅದ್ ನಾವು ಹೆಂಗ
ಸರ್, ನಾವು ನ್ಯೂಸ್ನವರು.
ನಾವೇನ್ ತಪ್ಪು ಮಾಡತ್ತಿಲ್ಲ.
Sorry sir.
ಏನ್ ತಪ್ಪು ಮಾಡಿರಿ ನೀವು? ನೀವು ತಪ್ಪು ಮಾಡಿದ್ರಿ, ಎದಕ್ಕೆ ಹೆದ್ರ ಅಂತೀರಿ? ವಿಡಿಯೋ ಎದಕ್ಕೆ ಬಂದ್ ಮಾಡ್ಸಂತೀರಿ?
हमें कैसा जान लगाते हम वैसा जान देना बा, हमारे बाप का, हमारे अब्बा का जान हमना होना अभी।
ಏನ್ ನೀವು ತಪ್ಪು ಮಾಡಿದ್ದೀರಿ ಸರ್? ನೀವು ತಪ್ಪು ಮಾಡಿರಿ.
ಈಗ ನಿಮ್ಮ ಇಡೀ ಎಲ್ಲ ಇದ್ರಲ್ಲಿ ಆಗಿ ಐತೆ ಅದ. ನಾವು ಮತ್ತೇನಿಲ್ಲ. ಇವ್ರು ಏನ್ ಅಂತ ಹೇಳಿ ಹೇಳಿದ್ರು?
ಮಾತಾಡಿ ಅಂದ್ರೆ ಏನು ಅನ್ನೋ ಗೊತ್ತಾಗಲ್ಲ.
ನೋಡಿ ಸರ್, ನಾನು ಹೇಳ್ತೀನಿ ಅವ್ರಿಗೆ, ಇಲ್ಲ ಅಂತ ಹೇಳಂಗಿಲ್ಲ. ಯಾರಾದ್ರೂ ಇಬ್ರು ಮೂರು ಜನ ಬರಕ್ಕೆ ಹೇಳ್ರಿ. ವಿಡಿಯೋ ಆನ್ ಮಾಡಿ, ನಾನು ಹೇಳಂಗಿಲ್ಲ. ನಮ್ಗತ್ತು ವಿಡಿಯೋನಲ್ಲಿ
ನಿಮ್ಮ ಇವ್ರ MD ಯಾರದಾರ ನೋಡಿ, ಕರೆಸ್ರಿ.
ಕರೆಸ್ತಾರೆ ಅಂದ್ರೆ ಮಾತಾಡ್ತಾರೆ.
ಕರೆಸ್ರಿ. ಮತ್ತ ನೀವು ಮಾತಾಡೋ ಧೈರ್ಯ ಇಲ್ಲಿರ ನಿಮ್ ಗುಡ್, ನೀವು ಮಾತಾಡೋ ಧೈರ್ಯ ಇಲ್ಲ.
ಸರ್, ನೀವು ಅವಾಗಲೇ ಕುತ್ಕೊಂಡು ಮಾತಾಡಿದ್ದೀನಿ ನಾನು ನಿಮ್ಮ ಹತ್ರ. ನೀವು ಬಂದಾಗ ನೀವು ಹೆಂಗೆ
4 ತಾಸು ಇರ್ತಿದ್ರಿ ಅಂತ ಹೇಳಿದ್ವಿ. ಆಂಬುಲೆನ್ಸ್ ಬಾಡಿಗೆ ಹೇಳಿದಾಗ ಹಚ್ಚಿದ್ರಿ, ಆಂಬುಲೆನ್ಸ್ ಹೇಳಿದ್ವಿ. ಇನ್ಶೂರೆನ್ಸ್ ಬಗ್ಗೆ ಅದಕ್ಕೆ ಅಂತ ಹೇಳಿದ್ವಿ, ಅದು ಹೇಳಿದ್ವಿ. ಅಲ್ಲಿ ಬಿಲ್ ಪೇ ಆಗಿದ್ ಕೂಡಲೇ ಇಲ್ಲಿ ಹಾಲ್ಟ್ ಆದ್ರಿ ಅಂತ ಹೇಳಿ ಕರೆಸಿ ಹೇಳ್ತೀರಾ? ಸ್ವಲ್ಪ ನಿಮ್ ತಾಯಿ ತಂದೆ ದುಃಖ ಐತಿಲ್ಲ ನಿಮ್ಗೆ? ತಂದೆ ತಾಯಿ ಹಾಲು ಕೊಡ್ದಿರಿಲ್ಲ.
ನಾನು ಹೇಳ್ತೀನಿ ಸರ್, ನಿಮ್ಗೆ ಮಾತಾಡೋದಿದ್ರೆ ನೀವು ಒಳಗೆ ಬರ್ರಿ, ಏನನ್ನಂತ ಹೇಳ್ತೀನಿ.
ಅಲ್ಲ, ನಾಲ್ಕು ಮಂದಿ ಕೇಳ್ಬೇಕು.
ನಾಲ್ಕು ಮಂದಿ ಕೇಳಿದ್ರೆ
ಇವ್ರಿಗೆ ಕರ್ಸಿರಲ್ಲ, ನಾವೇನ್ ದಾದಾಗಿರಿ ಮಾಡಕ್ ಕುಂತಿಲ್ಲ. ನಾವು ನಮ್ ದುಃಖ ಹೇಳಕ್ ಕುಂತೀವಿ ನಿಮ್ಗೆ.
कौन हुआ तो चुप होता क्या? बाप का जान वैसा करे तो।
ಸ್ವಲ್ಪ ನಿಮ್ಗೆ ನೀರ್ ಹಾಕಾಕ ಅವಕಾಶ ಕೇಳಾಕತ್ತಿದ್ವಿ. ಇವ್ರ ಗಾಡ್ಸ್ ಇಟ್ಟು ನಿಮ್ಗೆ ಹೊರ ಕಳಿಸ್ರಿ, ಹೊರ ಕಳಿಸ್ರಿ. ಎಂತ ಡಾಕ್ಟರ್ ಈ ಜನ್ಮ ಹುಟ್ಟಬೇಕಾದ್ರೆ, ನಿಮ್ ಜನ್ಮ ಹೋಗ್ಬೇಕಾದ್ರೆ ನಿಮ್ ಮಕ್ಕಳು ಈ ತರ ಮಾಡಿ ನಿಮ್ಗೇನಾಕೈತಿ? ತಂದೆ ತಾಯಿ ಗುರ್ತಾಗಲ್ಲ. ಹೊಂಟದ ಜನ್ಮ ಹೊಂಟದ ಅನ್ನೋದು ಗುರ್ತಾಯ್ತು, ಹೋಗೈತಿ. ಸ್ವಲ್ಪ ನೀರ್ ಹಾಕ್ರ ಹಾಕ್ರಿಪ್ಪ ಅಂತ ಹೇಳಂತ.
कैसा बाप हाजी, हमारा बाप हाजी को ऐसे हालत कर रहा
ಊರ್ಲಿಂದ ಬಂದಾಳ ಮೊಮ್ಮಗಳು. ಅಪ್ಪ ಅಜ್ಜಿ
ದೂರಿಂತ್ರ ಬಂದಾರ, ಅವ್ರಿಗೆ ನೋಡಾಕ್ ಕೊಟ್ಟಿಲ್ಲ ಅವ್ರು.
ಹಾಕ್ಯಾರ, ಒಳಗ್ ಕಳ್ಸಿಲ್ಲ. ಈ ಡಾಕ್ಟರ್ ಅದಾರ ಬ್ಯಾಡ ಅಂತ ಹೇಳಿದ್ರು. ನಾನ್ ಪೇಷಂಟ್ ತಿನ್ನಾಕೊಂಡಿದ್ವಿ, ಡಾಕ್ಟರ್ ತಿನ್ನಾಕೊಂಡಿದ್ವಿ.
ಅದು ಮಾಡಿದ ತಪ್ಪು, ಮಾಡ್ಬಾರ್ದು. ನೀರ್ ಹಾಕಕ್ಕ.
ಇಲ್ಲ, ಮುಂದೆ ಮಾಡಬಾರ್ದ್ರಿ ಈ ತರ, ಬೇರೆದ್ರಿಗೂ ಆಗ್ಬಾರ್ದು.
ನಿಮ್ ತಾಯಿ
ನಮ್ದಂತ ಹೇಳಂತಿಲ್ಲ ನಾವು, ಮುಂದೆ ಮಾಡ್ಬಾರ್ದಂತ.
ಇವ್ರ್ ತಾಯಿ ತಂದೆಗೆ ಆಗ್ಬಾರ್ದು.
ಸಾವಿರ ಜನ್ಮಕ್ಕೂ ಆಗ್ಬಾರ್ದು. ಮುಂದಿನ ಹೇಳಕುಂತೀವಿ ನಾವು.
ಜನ್ಮ
ನಮ್ದಾಗ್ಲಿ ಆಗ್ಲಿ.
ಆಗ್ಬಾರ್ದು ಮುಂದೆ.
ಸಾರ್ವಜನಿಕರು ಎಲ್ಲರೂ.
ನೀವಾದ್ರೂ ಹೇಳ್ತೀರ.
ರೊಕ್ಕ ನೋಡ್ರಿ, ಏನ್ ಮನುಷ್ಯನ ಮಕ ನೋಡ್ರಿ.
ಹಾಕ್ಬೇಕಂತ ಹೇಳಿದ್ನಲ್ಲ ಮತ್ತೆ.
ರೊಕ್ಕ ಪೇ ಆಗಿಂದ ಅವಾಗ ಹೋಗೈತೆ ಅಂತಾರ.
ಹಾಳಾದ್ರಿ ಅಂತ ಹೇಳಂತಾನೆ.
2 ಸೆಕೆಂಡ್ ಹೋಗಿಲ್ಲ ಪೇ ಆಗಿ, ಮತ್ ಫೋನ್ ಮಾಡಿ ಹೇಳಂತಾರಲ್ಲ ಅವ್ರು ಪೇ ಆಗೈತಿ ಅಂತ ಹೇಳಿ.
ಸರ್, ಬೆಳಿಗ್ಗೆ ನಾವು ಆಂಬುಲೆನ್ಸ್ ಎಮರ್ಜೆನ್ಸಿ ಬಂದೀವಿ. ಅಡ್ಮಿಟ್ ಮಾಡ್ಕೊರಿ ಅಂತ ಹೇಳಕಂತೀವಿ. ಅಡ್ಮಿಟ್ ಮಾಡ್ಕೊಳತ್ತಾರಲ್ಲ, ಮೊದಲು ದುಡ್ಡು ತುಂಬ್ರಿ ಅಂತಾರ. ದುಡ್ಡು ತಗೊಂಡ ಬರ್ತಾರ ಮುಂಜಾನೆ ಬೆಳಿಗ್ಗೆ.
ಅವಸರ.
ನೀವು ಅಡ್ಮಿಟ್ ಮಾಡ್ಕೊರಿ.
ಒಂದ್ ಬೇರೆ ದವಾಖಾನೆಯಿಂದ
10 ನಿಮಿಷ ಟೈಮ್ ಕೊಡ್ರಿ ಅಂತ, 10 ನಿಮಿಷ ಟೈಮ್ ಕೊಟ್ರೆ ನಮ್ಗೆ.
ಫೋನ್ ಪೇ ಇಲ್ಲಂತೆ, ಕ್ಯಾಶ್ ಬೇಕಂತೆ. ಕ್ಯಾಶ್ ತುಂಬಲ್ಲಿ ಮಠ ಒಳಗೆ ಅಡ್ಮಿಟ್ ಮಾಡ್ಕೊಳಲ್ಲಂತೆ.
ಅಲ್ಲ, ಎಮರ್ಜೆನ್ಸಿ ಪೇಷಂಟ್, ಎಮರ್ಜೆನ್ಸಿ ಐತ್ರಿ.
ಲೂಟರ್ ಹೌದಿಲ್ಲ ಇವ್ರು.
ಸರ್, ಪೇಷಂಟ್ ಎಮರ್ಜೆನ್ಸಿ ಐತಿ, ಅಡ್ಮಿಟ್ ಮಾಡ್ಕೊಳಕ್ ಒಂದ್ ತಯಾರಿಲ್ಲ ಅವ್ರ. ದುಡ್ಡೇ ಬೇಕಂತ ಮೊದಲ. ರೊಕ್ಕ ಏನ್ ಮಾಡೋದು?
ಏನ್ ಹೇಳ್ತೇನೆ ಹೇಳೋ ಸ್ವಲ್ಪ.
कई डॉक्टर हमें
ಕಷ್ಟಪಟ್ಟ ಅಲ್ಲಿ.
ಮಾಡ್ರಿ. ಯಾವ ತರ ನೀವು ನೌಕರಿಗೆ ಬರಬೇಕಾದ್ರೆ ಆಣಿ ತಿಂದ್ ಬರ್ತಿಲ್ಲ, ಈ ತರ ನಾ ಪೇಷಂಟ್ಗೆ ನೋಡ್ಕೊಂತೀನಿ ಅಂತೇಳಿ ಆ ತರ ಮಾಡ್ಕೋರಿ.
ಓದ್ತೀರಿ ನೀವು, ಎದ್ರ ಸಂಬಂಧ ಓದ್ತೀರಿ?
ರೊಕ್ಕ ನೋಡಕ್ ಹೋಗ್ಬೇಡ್ರಿ.
ರೆಸ್ಪೆಕ್ಟ್ ಕೊಡಂದ್ರೆ
ಹೆಚ್ಚಿಗೆ ನಾವು ಇಂಪ್ರೂವ್ ಆಗ್ಬೇಕು, ಸೇರ್ ಆಗ್ಬೇಕು, ಅದೇ ಆಗ್ಬೇಕು ಅಂತೇಳಿ ಮಾಡಕ್ ಹೋಗ್ಬೇಡ್ರಿ. ಏನ್ ಮಂದಿ ಹಾಕ್ತಾರೆ, 4 ತಾಸು ಬಾಡಿ ಇರ್ತೈತಿ ನಿಮ್ದು, ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಅಂದಾರ. ಬಿಲ್ ಪೇಡ್ ಆದ್ಬಿಟ್ಲೆ ಏನು ಇಲ್ಲ. ಆಯ್ತ್ರಿ, ಹಾರ್ಟ್ ಆಯ್ತು ಅಂತ ಹೇಳಿ ಅಂತಾರೆ. ಇನ್ನೊಂದ್ ನಾಲ್ಕು ಮಂದಾಗ ಮಾತಾಡ್ಬೇಕಲ್ಲ.
ಹಂಗಲ್ಲ ಸರ್, ನೀವು ಬರ್ರಿ.
ಏ, ಇಲ್ಲಿ ನಾಲ್ಕ್ ಮಂದಿ
ಕರೀರಿ ಬಾ ಇಲ್ಲಿ, ಕರೀರಿ ಇಲ್ಲಿ.
ಅಂದ್ರೆ ಹೆಂಗ್ ಮಾತಾಡ್ತಾರೆ?
ಒಬ್ಬರೇ ಕಳಿಸಿ.
ನಾಲ್ಕು ಮಂದಿ ಕೇಳ್ತಾರೆ. ಈ ನಾಲ್ಕು ಮಂದಿ ನನ್ನ ಮಾತು ಹೆಂಗ್ ಕೇಳಂತಾರಲ್ಲ, ಈ ತರ ಕೇಳ್ತಾರೆ. ಮತ್ತೇನಿಲ್ಲ. ಕರ್ರಿ ಇಲ್ಲ.
ಹಾ, ಕರೀಪಾ, ನಮಗೂ ಪ್ರೊಸೀಜರ್ ಗೊತ್ತೈತೆ, ಕರಿ. ಎಲ್ಲ ನೋಡ್ತೇನೆ, ಕರಿ. ಎಷ್ಟ್ ಪ್ರೊಸೀಜರ್ ಐತೆ ನೋಡ್ತೇನೆ ನಾನು.
ನಾವು ಅವ್ರಿಗೆ ಏನ್ ಮಾಡೋದಿಲ್ಲ, ನಾವು ಮಾತಾಡ್ತೀವಿ ಬಾಯಿಲಿಂದ. ಅವ್ರು ಯಾವ ಟೈಪ್ ಮಾತಾಡ್ತಿರಲ್ಲ, ನಾವು ಆ ಟೈಪ್ ಮಾತಾಡ್ತೀವಿ. ಅವ್ರು ಹೇಳ್ದಂಗ ನಾವು ಕೇಳ್ಕೊಂತ ಹೋದ್ವಿ ನೋಡ್ರಿ. ಅವ್ರು ಹೇಳ್ಕೊಂತ ನಾವು ಹೋದ್ವಿ. ಅವ್ರು ಹೇಳ್ಕೊಂತ, ಒಂದ್ ನಿಮಿಷ, ನೀವು ಲೈನ್ ಹಚ್ಚಿ ಎಲ್ಲಾರು ಮಾತಾಡಿದ್ರಿ, ಎಲ್ಲಾರು ಮಾತು ಕೇಳ್ಕೊಂತ ಬಂದ್ವಿ. ಲಾಸ್ಟ್ಗೆ 4 ತಾಸು ಉಳಿದಿಪ್ಪ, ನಿಮ್ಮ ಇದಿಲ್ಲ, ಹಾರ್ಟ್ ಚಲೋ ಐತಿ ಅಂತ ಹೇಳಂದ್ರು. ಸರಿ, ಕರ್ಕೊಂಡು ಹೋಗ್ತೀವ್ರಿ ಅಂತ ಹೇಳಿದ್ವಿ. ಒಂದ್ ನಿಮಿಷ, ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. 4 ತಾಸು ಆಕೈತಿ, ಕರ್ಕೊಂಡು ಹೋಗ್ರಿ ಅಂತ ಹೇಳಂದ್ರು. ಇಲ್ಲಿ ಬಿಲ್ ಪೇಡ್ ಆದ್ಬಿಟ್ಲೆ ಒಂದು 10 ನಿಮಿಷನೂ ಆಗಿಲ್ಲ, ಹಾರ್ಟ್ ಆತ್ರಿ ಅಂತ ಹೇಳಂತಾರೆ. ನೀರ್
6 ಮಿನಿಟ್, 6 ಮಿನಿಟ್ ಸಿರ್ಫ್.
ನೀರ್ ಹಾಕಾಕ ಅವಕಾಶ ಕೊಡ್ಬೇಕೈತಿ.
ಅದ್ರ ಬಗ್ಗೆ
ಏನ್ ನಿಮ್ಮ ಅಪ್ಪಾರ್ದು ಗ್ಯಾರಂಟಿ ಇಲ್ಲ. ಹೊಂಟಿದ್ದಿ ಜನ್ಮ ನೀರ್ ಹಾಕರ್ ಇದ್ರೆ ನೀರ್ ಹಾಕ್ಬಾರ್ದು. ಈ ಮಾತು ಇರ್ತಿದ್ದಿಲ್ಲ. ಏನ್ ಕಟಗ್ರ ನೀವು?
ಇದ್ರ ಬಗ್ಗೆ
ಅಲ್ಲ, ಕಟಗ್ರೇನು? ಇಲ್ಲಿ ಕಲಿಸ್ರಿ, ನಾ ಮಾತಾಡ್ತೀನಿ.
ಈಗ ಜೀವ ಇದಾಗ ಮಾತಾಡ್ರಿ ಅನ್ನತ್ತೀರಲ್ರಿ ನೀವು.
ಹಂಗಲ್ಲ ಸರ್, ನೀವು
ಅದಕ್ಕಿಂತ ಮೊದ್ಲು ಕರೆದಿರ ಹೆಂಗ?
ಮನುಷ್ಯಾಗ ಕರುಣೆ ಅನ್ನೋದು ಇರ್ತೈತಿ. ನಿಮ್ ತಾಯಿ ತಂದಿಗಾದ್ರೆ ಈ ತರ ಏನ್ ಮಾಡ್ತೀರಿ? ನಿಮ್ಗಾದ್ರೆ ನಿಮ್ ಮಕ್ಳಿಗೆ ಏನಾಕೈತಿ ಔಷ?
ನಾನು ಏನ್ ಮಾಡ್ತೀನಿ ನಿಮಗ?
ಆ ಡಾಕ್ಟರ್ ಮಕ್ಕಳಾದ್ರೆ ಏನಾಕೈತಿ?
ಕರೀರಿ ಅವ್ರಿಗೆ.
ಕರೀರಿ.
ಕರೀರಿ ಇಲ್ಲಿ. ಈಗ ಹೊರಗೆ ಬರಂಗಿಲ್ಲ, ಹೊರಗೆ ಕರಿತೀರ ಇಲ್ಲ.
ತಪ್ಪು ಮಾಡ್ಯಾನ, ಒಳಗ್ ಕುಂತಾನ, ಹೌದಿಲ್ಲ?
ಅವ पेशेंट में आवाज करने को कर लेना।